ಮಲೆನಾಡ ಮಾತುಕತೆಗೆ ಸ್ವಾಗತ. ಇವತ್ತು ನಾನು ಬೆಟ್ಟದ ನೆಲ್ಲಿಕಾಯಿ ಜೊತೆ ಬಂದಿದ್ದೇನೆ. ನೆಲ್ಲಿಕಾಯಿ ಹಿಂಡಿ ಅಥವಾ ನೆಲ್ಲಿಕಾಯಿ ಚಟ್ಟು ಇದನ್ನು ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೇನೆ. ನೆಲ್ಲಿಕಾಯನ್ನು ಶುದ್ಧವಾಗಿ ತೊಳೆದುಕೊಳ್ಬೇಕು. ತೊಳೆದುಕೊಂಡ ನಂತರ ಒಂದು ಕುಕ್ಕರ್ ಪಾತ್ರೆಗೆ ನೀರನ್ನು ಹಾಕಿ ಬೇರೆ ಒಂದು ಪಾತ್ರೆಯಲ್ಲಿ ನೆಲ್ಲಿಕಾಯಿಯನ್ನು ಇಟ್ಟು ಬೇಯಿಸ್ಕೊಳ್ಬೇಕು. ಈ ನೆಲ್ಲಿಕಾಯಿಗೆ ನೀರನ್ನು ಹಾಕದೇ ಬೇಯಿಸಬೇಕು, ಉಗಿಯಲ್ಲೇ ಬೇಯಿಸಬೇಕು. ಯಾಕಂದರೆ ನೆಲ್ಲಿಕಾಯಿಯಲ್ಲಿರುವಂತಹ ವಿಟಮಿನ್ ಸತ್ವ ಪೂರ್ತಿ ನೀರಲ್ಲಿ ಹೋಗಿಬಿಡತ್ತೆ. ಆ ನೀರನ್ನು ನಾವು ಚೆಲ್ಲಬೇಕಾಗತ್ತೆ. ನೀರು ಹಾಕದೆ ಬೇಯಿಸಿದರೆ ಪೂರ್ತಿಯಾದ ಅಂಶ ನೆಲ್ಲಿಕಾಯಿಯಲ್ಲೇ ಅಡಗಿರುತ್ತೆ. ಆದ ಕಾರಣ ನೀರನ್ನು ಹಾಕದೆ ಉಗಿಯಲ್ಲೇ ಬೇಯಿಸ್ಕೊಳ್ಬೇಕು. ಆರರಿಂದ ಎಂಟು ಸೀಟಿಯನ್ನು ಹೊಡೆಸಬೇಕು. ನಂತರ ಇದು ಆರಿದ ಬಳಿಕ ಈ ನೆಲ್ಲಿಕಾಯಿಯನ್ನು ಬೀಜದಿಂದ ಬೇರ್ಪಡಿಸ್ಕೊಳ್ಬೇಕು. ಈ ಬೇರ್ಪಡಿಸ್ಕೊಂಡಂತಹ ನೆಲ್ಲಿಕಾಯಿಗೆ ಉಪ್ಪು, ಸಣ್ಮೆಣಸು ಅಥವಾ ಸೂಜಿ ಮೆಣಸು ಅಂತ ಹೇಳ್ತೇವೆ, ಇದ್ಯಾವುದು ಇಲ್ಲ ಅಂತಾದರೆ ಖಾರದ ಹಸಿಮೆಣಸನ್ನು ಹಾಕಿ ಜೊತೆಗೆ ರುಚಿಗೆ ತಕ್ಕಷ್ಟು ಇಂಗನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಳ್ಬೇಕು. ಇದು ಉಪ್ಪಿನಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿರಬೇಕು. ಹೀಗೆ ಪೇಸ್ಟ್ ಮಾಡಿದ ಸಣ್ಮೆಣಸು, ಉಪ್ಪು ಮತ್ತು ಇಂಗನ್ನು ನೆಲ್ಲಿಕಾಯಿಯ ಜೊತೆ ಸರಿಯಾಗಿ ಮಿಕ್ಸ್ ಮಾಡಬೇಕು. ಹೀಗೆ ಮಿಕ್ಸ್ ಮಾಡಿ ನಂತರ ಇದನ್ನು ನೀವು ನೇರವಾಗಿ ಬಿಸಿಲಿಗೆ ಒಣಗಿಸ್ಬೋದು. ಆರರಿಂದ ಎಂಟು ಬಿಸಿಲು ಬೇಕು. ಇದು ನೆಲ್ಲಿಕಾಯಿಯಲ್ಲಿರುವ ನೀರಿನ ಅಂಶ ಪೂರ್ತಿ ಒಣಗಿರಬೇಕು. ನಿಮಗೆ ನೋಡಿದ ಕೂಡಲೇ ಗೊತ್ತಾಗ್ಬಿಡತ್ತೆ, ಅದು ಗಟ್ಟಿಯಾಗಿರಬೇಕು, ನೀರಿನ ಅಂಶ ಇರಬಾರ್ದು. ಈ ರೀತಿಯಾಗಿ ಮಾಡಿಕೊಂಡಿಟ್ಟಂತಹ ನೆಲ್ಲಿ ಚಟ್ಟನ್ನು ನೀವು ಒಂದು ವರ್ಷದವರೆಗೂ ಹಾಳಾಗದಂತೆ ಉಪಯೋಗಿಸಬಹುದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇನ್ನೊಂದು, ಇದೇ ರೀತಿಯಾಗಿ ಬೇಯಿಸಿಕೊಂಡಂಥ ಉಗಿಯಲ್ಲೇ ಬೇಯಿಸಿಕೊಂಡಂಥ ನೆಲ್ಲಿಕಾಯಿಯನ್ನು ಶುದ್ಧವಾದ ಜೇನುತುಪ್ಪದಲ್ಲಿ ಹಾಕಿಟ್ಟುಕೊಂಡರೆ ಇದು ಕೂಡ ತುಂಬ ದಿನಗಳ ಕಾಲ ಕೆಡದೇ ಇರುತ್ತದೆ. ಇದನ್ನು ನಾವು ಬೇಕಾದವಾಗ ತಿನ್ನಬಹುದು, ಚಿಕ್ಕ ಮಕ್ಕಳಿಗೂ ಕೊಡಬಹುದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ನೀವು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ.